ಸಮಸ್ತ ಕನ್ನಡ ನಾಡಿನ ಜನರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಸ್ವಾಗತ ನನ್ನ Cheluvinakampu ಚಾನಲಿಗೆ. ನಾನು ನಿಮ್ಮ ವರ್ಷ. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಮಸಾಜಿಂಗ್ ಅಂದರೆ ಏನು, ಏನಕ್ಕೆ ಬೇಕು, ನಾನು ಅದಕ್ಕೆ ಯಾವ ರೀತಿಯಾದ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ, ಅದರಿಂದ ಏನೇನು ಉಪಯೋಗ ಆ ಎಣ್ಣೆಯಿಂದ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮಸಾಜ್ ಅಂದರೆ ಏನು, ಏನಕ್ಕೆ ಬೇಕು ಫೇಸಿಗೆ ಮಸಾಜ್, ಮಸಾಜ್ ಏನಕ್ಕೆ ಬೇಕು ನಮ್ಮ ಅಂದರೆ ನಮ್ಮ ಬಾಡಿ ಯಾವ ರೀತಿ ರಿಲ್ಯಾಕ್ಸ್ ಆಗಬೇಕು ಅಂತ ಅಂದು ನಾವು ಬಾಡಿ ಮಸಾಜ್ ಮಾಡ್ತೀವಿ ಎಲ್ಲ ರೀತಿಯಾಗಿ. ನಮ್ಮ ಮಸಲ್ಸ್ ಹಾಗೇ ನಮ್ಮ ಫೇಸಲ್ಲಿ ಕೂಡ ಇರೋದ್ರಿಂದ ಮೊದಲಿಗೆ ನಾವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಫ್ಲೋ ಸ್ವಲ್ಪ ಜಾಸ್ತಿ ಆಗತ್ತೆ. ಅದರಿಂದ ನಮ್ಮ ಸ್ಕಿನ್ನಿಗೆ, ನಮ್ಮ ಫೇಸಿಗೆ ಸಾರಿ ಸೊ ಅದರಿಂದ ಆಗಿ ನಮ್ಮ ಸ್ಕಿನ್, ನಮ್ಮ ಮಸಲ್ಸ್ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದರಿಂದ ನಮಗೆ ಒಂದು ಯಂಗ್ ಯೂತ್ಫುಲ್ ಎನರ್ಜಿ ಅಂತ ಅನ್ನೋದು ಸಿಗತ್ತೆ, ನಮ್ಮ ಫೇಸಲ್ಲಿ ಗ್ಲೋಯಿಂಗ್ ಇರ್ಬೋದು. ಸೊ ಹಾಗಾಗಿ ಮೊದಲಿಗೆ ಮಸಾಜ್ ಅನ್ನೋದು ಇದಕ್ಕೆ. Then next blood flow ಜಾಸ್ತಿ ಆಗ್ತಿದ್ದಂಗೆ ನಮ್ಮ ಮಸಲ್ಸಿಗೆ ಆಕ್ಸಿಜನ್ ಸಪ್ಲೈ ಕೂಡ ಅದೇ ರೀತಿಯಾಗಿ ಆಗತ್ತೆ. ಸೊ ಅದರಿಂದ ಕೂಡ ನಮಗೆ ಏನು ಏಜಿಂಗ್ ಅನ್ನೋದು ಸ್ವಲ್ಪ ಲೇಟ್ ಆಗ್ತಾ ಹೋಗುತ್ತೆ. ನಮ್ಮ ಫೇಸಲ್ಲಿ ಫೈನ್ ಲೈನ್ಸ್ ಇರ್ಬೋದು, ರಿಂಕಲ್ಸ್ ಇರ್ಬೋದು, ಅದೆಲ್ಲ ಸ್ವಲ್ಪ ಲೇಟಾಗಿ ಕಾಣಿಸ್ತಾ ಹೋಗುತ್ತೆ, ಬೇಗ ತುಂಬ ಬೇಗನೆ ಕಾಣೋದಿಲ್ಲ. Then ageing ageing ಅಂತ ಬಂದರೆ ಎರಡು ಎರಡು ಸ್ಟೆಪ್ಸ್ ಇರುತ್ತೆ ಏಜಿಂಗಲ್ಲಿ. ಒಂದು early ageing, then after that fine lines, wrinkles ಎಲ್ಲ ಬರೋಕ್ಕೆ ಶುರು ಆಗುತ್ತೆ. ಅರ್ಲಿ ಏಜಿಂಗ್ ಯಾವ ಟೈಮಲ್ಲಿ ಸ್ಟಾರ್ಟ್ ಆಗುತ್ತಪ್ಪ ಅಂತ ಅಂದರೆ, ನಮ್ಮ ಇಪ್ಪತ್ತನೇ ವರ್ಷ ಕ್ರಾಸ್ ಆಗ್ತಿದ್ದೀವಿ ಅನ್ನೋ ಟೈಮಲ್ಲಿ ನಮಗೆ ಫಸ್ಟ್ ಸ್ಟೇಜ್ ಆಫ್ ಏಜಿಂಗ್ ಅನ್ನೋದು ಶುರು ಆಗತ್ತೆ. So first stage of ageing ಬಂತು ಅಂತ ಅಂದರೆ ನಾವು ಆವಾಗ ನಮಗೆ ನಮ್ಮ ಫೇಸಿಗೆ ತುಂಬ ಮಾಯ್ಶ್ಚರೈಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮಾಯ್ಶ್ಚರೈಸ್, ಮಾಯ್ಶ್ಚರೈಸ್, ಮಾಯ್ಶ್ಚರೈಸ್ ಎಷ್ಟು ಸತಿ ಮಾಡ್ತೀವಿ ಅಷ್ಟು ಒಳ್ಳೆಯದು ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಮಾಡೋದು. Then oily skin ಇದೆ ನನಗೆ, ನನಗೇನು ಮಾಯ್ಶ್ಚರೈಸರ್ ಬೇಡ, ಅಗತ್ಯ ಇಲ್ಲ ಅಂತ ಅಲ್ಲ, ಯಾವುದೇ ರೀತಿಯಾದ ಸ್ಕಿನ್ ಆದರೂ ಕೂಡ ತುಂಬ ಮಾಯ್ಶ್ಚರೈಸ್ ಮಾಡ್ತಾ ಹೋಗಬೇಕು. ಅದರಿಂದ ನಮ್ಮ ಸ್ಕಿನ್ ಬೇಕಾಗಿರುವಂಥ ಎಲಾಸ್ಟಿಸಿಟಿ ಉಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. Then next second second stage ಯಾವಾಗ ಶುರು ಆಗತ್ತೆ ಅಂತ ಅಂದರೆ ನಮಗೆ twenty five to twenty six ಇಲ್ಲ ಥರ್ಟಿ ಏಜಿಂದ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ ನೆಕ್ಸ್ಟ್ ಸ್ಟೇಜ್. ಆವಾಗ ನಮಗೆ ಏನು ಇಲ್ಲಿ ಫೈನ್ ಲೈನ್ಸು, ರಿಂಕಲ್ಸು ಎಲ್ಲ ರೀತಿಯಾದಂಥ, ಮತ್ತು ನಮ್ಮ ಸ್ಕಿನ್ನಲ್ಲಿ ಎಲಾಸ್ಟಿಸಿಟಿ ಕಮ್ಮಿ ಆಗಿದೆ, ತುಂಬ ಲೂಸ್ ಆಗ್ತಿದೆ ನಿಮ್ಮ ಸ್ಕಿನ್ನು ಅನ್ನೋವಂಥ ಫೀಲ್ ಶುರು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ನಮ್ಮ ಫೇಸನ್ನು ಯಾವ ರೀತಿ ಕೇರ್ ಮಾಡ್ಕೋಬೇಕು, ಅದು ತುಂಬ ಡಿಲೇ ಆಗಿ ಬರಬೇಕು ಅಂತ ಅಂದರೆ ನಾವು ಆವಾಗ ಅದಕ್ಕೆ <coughs> ಸಾರಿ ನಾವು ಅದಕ್ಕೆ ಬೇಕಾಗಿರುವಂತಹ ಪ್ರೊಸೀಜರ್ಸ್ನ ಫಸ್ಟಿಂದ ಮಾಡ್ತಾ ಹೋದರೆ ನಮಗೆ ಏಜಿಂಗ್ ಅನ್ನೋದು ತುಂಬ ಲೇಟಾಗಿ ಕಾಣಿಸೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಈಗ ಚೈನೀಸ್ ಇರ್ಬೋದು, ಅವ್ರಿಗೆ ತುಂಬ ಯು ವಿ ರೇಸ್ ಅವ್ರ ಸ್ಕಿನ್ನಿಗೆ ಬೀಳಲ್ಲ.
ಸೊ ಅದು ಕೂಡ ಒಂದು ನಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಲಾಸ್ ಆಗೋದಕ್ಕೆ ಕಾರಣ ಏನು ಅಂತಂದರೆ, ನಾವು ಸೂರ್ಯನಿಂದ ಸೂರ್ಯನ ಕಿರಣಗಳು ಯು ವಿ ರೇಸ್ ಏನಿರುತ್ತೆ ಅದು ನಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ತುಂಬ ಡ್ಯಾಮೇಜ್ ಮಾಡುತ್ತೆ. ಸೊ ಅದಕ್ಕೆ ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದಾಗ ಸನ್ಸ್ಕ್ರೀನ್ಸ್ನ ಯೂಸ್ ಮಾಡಬೇಕು, ಮಾಯ್ಶ್ಚರೈಸ್ ಮಾಡ್ತಾ ಇರಬೇಕು ಸ್ಕಿನ್ ಅಂತ ಅನ್ನೋದು. ಅವರಲ್ಲೆಲ್ಲ ಜಾಸ್ತಿ ಸನ್ಸ್ಕ್ರೀನ್ ಯೂಸ್ ಮಾಡ್ತಾರೆ ಇದನ್ನು. ಹಾಗೆ ಅವರ ಜೆನೆಟಿಕ್ಸ್ ಕೂಡ ಒಂದು ಜೆನೆಟಿಕ್ಸ್ ಕೂಡ ಇದಕ್ಕೆ ಮೇನ್ ಪಾತ್ರ ಆಗಿರುತ್ತೆ. ನಮ್ಮ ಜೆನೆಟಿಕ್ಸಲ್ಲಿ ಯಾವ ರೀತಿ ಇರುತ್ತೆ, ಬೇಗನೆ ಏಜಿಂಗ್ ಆಗುವಂಥ ಲಕ್ಷಣಗಳು ಕಾಣುತ್ತೆ ಇಲ್ಲ ಅನ್ನುವಂಥದ್ದು ಕೂಡ ಮುಖ್ಯ ಆಗಿರುತ್ತೆ. Then second ಏನು ಅಂತ ಅಂದರೆ, ನಾವು ಯೂಸ್ ಮಾಡೋ ಅಂಥ ಫೇಸ್ ಮಸಾಜಿಗೆ ಯೂಸ್ ಮಾಡುವಂಥ ಆಯಿಲ್ಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಕೂಡ ಒಂದು ರೀತಿಯಾದಂತಹ ಏನು ನಮ್ಮ ಸ್ಕಿನ್ಗೆ ಬೇಕಾಗಿರುವಂತಹ ವಿಟಮಿನ್ಸ್ ಇರ್ಬೋದು, ಎಲ್ಲ ರೀತಿಯಾದಂತಹ ಲಕ್ಷಣಗಳು ಇರೋವಂಥ ವಿಟಮಿನ್ಸ್ ಇರುವಂಥ ಆಯಿಲ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ನಾನು ನನ್ನ ಫೇಸ್ ಮಸಾಜಿಗೆ ನಾನು ಯೂಸ್ ಮಾಡ್ತಾ ಇರುವಂಥ ಆಯಿಲ್ ಬಂದು ಸಾಸಿವೆ ಎಣ್ಣೆ ಮತ್ತು ಹರಳೆಣ್ಣೆ ಎರಡೂ ತುಂಬ ಯೂಸ್ ಮಾಡ್ತೀನಿ ನಾನು. Because ಯಾಕೆ ಅಂತ ಅಂದರೆ ಹರಳೆಣ್ಣೆ ಹರಳೆಣ್ಣೆಯಲ್ಲಿ ತುಂಬ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಇರುತ್ತೆ. ಸೊ ಅದು ಕ್ಲೆನ್ಸಿಂಗ್ ಮಾಡತ್ತೆ, ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂಥ ಏನು ನಮ್ಮ ಸ್ಕಿನ್ ಒಳಗೆ ತುಂಬ ಬೇಗ ಒಳಗೆ ಹೋಗುವಂತಹ ಲಕ್ಷಣ ಇದೆ ಹರಳೆಣ್ಣೆಗೆ. ಸೊ ಅದು ಏನು ಮಾಡುತ್ತೆ ಅಂತಂದರೆ ನಮ್ಮ ಸ್ಕಿನ್ ಒಳಗೋಗಿ ಅದು ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂತಹ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಫ್ಯಾಟಿ ಆ್ಯಸಿಡ್ಸ್ ಇರತ್ತೆ ಇದನ್ನು ಹರಳೆಣ್ಣೆಯಲ್ಲಿ. ಅದು ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂಥದ್ದು ಇರೋದ್ರಿಂದ ಅದು ನಮ್ಮ ಸ್ಕಿನ್ ಒಳಗೋಗಿ ಅಲ್ಲಿ ಅದರ ಆ್ಯಕ್ಷನ್ ತೋರಿಸ್ತಾ ಇರೋದ್ರಿಂದ ನಮ್ಮ ಸ್ಕಿನ್ ಯೂತ್ಫುಲ್ಲಾಗಿ ಹೆಂಗಾಗಿ ಎನರ್ಜೆಟಿಕ್ಕಾಗಿ ಕಾಣುತ್ತೆ. Then ಏನಕ್ಕೆ ಏನು ಏನೇನೆಲ್ಲ ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ ಹರಳೆಣ್ಣೆಯಿಂದ ಅಂತ ಅಂದರೆ, ಮೊದಲಿಗೆ ಹರಳೆಣ್ಣೆಯಿಂದ ಪಿಗ್ಮೆಂಟೇಷನ್ ಪಿಗ್ಮೆಂಟೇಷನ್ ಏಜ್ ಸ್ಪಾಟ್ ಅನ್ನೋದೇನಿರುತ್ತೆ ಮತ್ತು ನಮ್ಮ ರಿಂಕಲ್ಸ್ ಏನಿರುತ್ತೆ ಅದು ತುಂಬ ಬೇಗ ಬರೋದಕ್ಕೆ ಬಿಡಲ್ಲ ಹರಳೆಣ್ಣೆ ಅಪ್ಲೈ ಮಾಡ್ತಾಯಿದ್ರೆ. Because fatty acids ಇದೆ ಹರಳೆಣ್ಣೆಯಲ್ಲಿ. ಫ್ಯಾಟಿ ಆ್ಯಸಿಡ್ಸ್ ಎಲ್ಲ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ ಹಾಕಿದಾಗ ಅದು ತುಂಬ ಒಳ್ಳೆ ಆಕ್ಸಿಜನ್ ಸಪ್ಲೈ ತೊಗೊಳತ್ತೆ. ಸೊ ಆವಾಗ ಆಕ್ಸಿಜನ್ ಸಪ್ಲೈ ತೊಗೊಂಡಾಗ ನಮ್ಮ ಸ್ಕಿನ್ ಹೆಂಗಾಗಿ ಇರುತ್ತೆ. ಸೊ ಅದರಿಂದ ನಮಗೆ ತುಂಬ ಬೇಗ ಏಜ್ ಆಗುತ್ತಾ ಇದೆ, ರಿಂಕಲ್ಸ್ ಕಾಣ್ತಾ ಇದೆ ಅನ್ನೋದಿಲ್ಲ. ಈಗಲೂ ಕೂಡ ನಿಮಗೆ ರಿಂಕಲ್ಸ್ ಸ್ಟಾರ್ಟ್ ಆಗಿದೆ ಅಂದರೂ ಕೂಡ ನೀವು ಹರಳೆಣ್ಣೆನ ಡೈಲಿ ಮಲ್ಗೋಗ್ತೀಯ ಮುಂಚೆ ಅಪ್ಲೈ ಮಾಡಿ ಮಲಗಿದ್ರೆ ನಿಮಗೆ ರಿಂಕಲ್ಸ್ ಕಮ್ಮಿ ಆಗ್ತಾ ಬರೋದು ನೀವೇ ನೋಡ್ತೀರಾ, ನೀವೇ ನೆಕ್ಸ್ಟ್ ಇನ್ನೊಬ್ರು ಕೂಡ ಸಜೆಸ್ಟ್ ಮಾಡ್ತೀರಾ ಈ ರೀತಿ ಮಾಡಿ ಅಂತ ಅಂದ್ಬಿಟ್ಟು. ಆ ರೀತಿಯಾದಂಥ ಲಕ್ಷಣ ಇದೆ. Then omega fatty acids ಇರುತ್ತೆ. Then triglyceride ಇರೋದ್ರಿಂದ ನಮ್ಮ ಸ್ಕಿನ್ಗೆ ಏನು ಮಾಯಿಶ್ಚರೈಸರ್ ಬೇಕು ಅದು ಕೂಡ ನ್ಯಾಚುರಲ್ ಆಗಿ ಸಿಗುತ್ತೆ ಹರಳೆಣ್ಣೆಯಲ್ಲಿ. ಅದರಿಂದ ಅದು ಒಂದು ಯೂಸ್ ಆಗಿರುತ್ತೆ. Then pigmentation ಆಯಿತು, then ಸನ್ ಟ್ಯಾನ್ ಟ್ಯಾನ್ ಕೂಡ ರಿಮೂವ್ ಮಾಡುತ್ತೆ. ಯಾವ ರೀತಿಯಾಗಿ ಅಂತಂದರೆ ಇದರಲ್ಲೆಲ್ಲ ನಮಗೆ ಬೇಕಾಗಿರುವಂಥ ವಿಟಮಿನ್ ಎ ಮತ್ತು ಬಿ ಮತ್ತು ಇ ಇರುತ್ತೆ. ಅದರಿಂದಾಗಿ ನಮಗೆ ಬೇಕಾಗಿರುವಂಥ ಸ್ಕಿನ್ನಿಗೆ ಬೇಕಾಗಿರುವಂಥ ಎಸೆನ್ಷಿಯಲ್ ಆಯಿಲೆಲ್ಲ ಒಂದೇ ಇದರಲ್ಲಿ ಸಿಗಬೇಕಾದ್ರೆ ಹರಳೆಣ್ಣೆ ಏನಕ್ಕೆ ಬೇಡ ಅಂತ ಯೋಚನೆ ಮಾಡಬೇಕು. Then ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆ ಕೂಡ ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಅದು ತುಂಬ ಬೇಗ ನಮ್ಮ ಸ್ಕಿನ್ ಅಬ್ಸಾರ್ಬ್ ಮಾಡುತ್ತೆ. Then ಅದರಲ್ಲೂ ಕೂಡ ಸೇಮ್ ಹರಳೆಣ್ಣೆಯಲ್ಲಿ ಇರುವಂತಹ ಕ್ವಾಲಿಟೀಸೇ ಇರೋದ್ರಿಂದ ಯೂಸ್ ಮಾಡ್ತೀನಿ ನಾನು. Because ಯಾಕೆಂದರೆ ಹರಳೆಣ್ಣೆ ತುಂಬ ಗಟ್ಟಿ ಇರೋದ್ರಿಂದ ತುಂಬ ಬೇಗ ಸ್ಮೂತಾಗಿ ಹಚ್ಚೋದಕ್ಕಾಗಲ್ಲ ಅನ್ನೋ ರೀಸನ್ಗೆ ಹರಳೆಣ್ಣೆ ಜೊತೆ ಸಾಸಿವೆ ಎಣ್ಣೆ ಯೂಸ್ ಮಾಡ್ತೀನಿ. ಸಾಸಿವೆ ಎಣ್ಣೆಯಲ್ಲೂ ಸೇಮ್ ಪ್ರಾಡಕ್ಟ್ಸ್ ಇರುತ್ತೆ. ಫ್ಯಾಟಿ ಆ್ಯಸಿಡ್ಸ್ ಇರ್ಬೋದು, then vitamin A ಇರ್ಬೋದು, ಬಿ ಇರ್ಬೋದು ಮತ್ತು ಇ ಇರ್ಬೋದು. ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ಇನ್ನೂ ಸ್ವಲ್ಪ ಬೇಗ ರಿಸಲ್ಟ್ ಕೊಡತ್ತೆ ಅನ್ನೋ ರೀಸನ್ನಿಗೆ ನಾನು ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎರಡರಲ್ಲಿ ಯಾವುದಾದ್ರೂ ಒಂದಾದರೂ ಓಕೆ, ಬಟ್ ಎರಡೂ ಇದ್ದರೆ ತುಂಬ ಒಳ್ಳೆಯದು ಅನ್ನೋದು ಕಾರಣಕ್ಕೋಸ್ಕರ ನಾನು.